ಶಾಲಾ ಮಕ್ಕಳಿಗೆ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಯಲ್ಲಿ ಭಾಗಿಯಾಗಿ ಮಕ್ಕಳನ್ನ ಪ್ರೋತ್ಸಾಹಿಸಲು ಶಿಕ್ಷಕರು ವಾರ್ಷಿಕೋತ್ಸವ, ಶಾಲಾ ಸಂತೆ, ಫುಡ್ ಫೆಸ್ಟ್ನಂತಹ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾರೆ. ಸದಾ ಓದು ಬರಹದಲ್ಲೇ ಬ್ಯುಸಿಯಾಗಿರೋ ಮಕ್ಕಳು ಇಂತಹ ಚಟುವಟಿಕೆಗಳಿಂದ ಲವಲವಿಕೆಯಿಂದ ಇರ್ತಾರೆ. ಹೀಗಾಗಿ ಮಧುಗಿರಿ ತಾಲೂಕಿನ ಪ್ರತಿಷ್ಠಿತ ಶಾಲೆಯಾಗಿರೋ ಕಾರ್ಡಿಯಲ್ ಶಾಲೆಯಲ್ಲಿ ಮಕ್ಕಳಿಗಾಗಿ ಫುಡ್ ಫೆಸ್ಟ್ ಹಾಗೂ ಮೆಟ್ರಿಕ್ ಸಂತೆಯನ್ನ ಆಯೋಜನೆ ಮಾಡಿದ್ರು. ಫುಡ್ ಫೆಸ್ಟ್ನಲ್ಲಿ ಮಕ್ಕಳು ಖುಷಿ ಖುಷಿಯಿಂದ ಭಾಗಿಯಾಗಿದ್ರು. ಕಾರ್ಯಕ್ರಮದಲ್ಲಿ ಖಜಾಂಚಿ ಶೈಲಜಾ ನಾಗರಾಜ್, ಶಾಲೆಯ ಶಿಕ್ಷಕರು ಹಾಗೂ ಪೋಷಕರು ಉಪಸ್ಥಿತರಿದ್ದರು. ಫುಡ್ ಫೆಸ್ಟ್ಗೆ ಕಾರ್ಡಿಯಲ್ ಶಾಲೆಯ ಮುಖ್ಯಸ್ಥರಾದ ಎಂಕೆ ನಂಜುಂಡಯ್ಯ, ಖಜಾಂಚಿ ಶೈಲಜಾ ದೀಪ ಬೆಳಗುವ ಮೂಲಕ ಚಾಲನೆ ನೀಡಿದ್ರು. ಒಲೆಯನ್ನ ಬಳಸದೆ ಮಕ್ಕಳು ಆರೋಗ್ಯಕರವಾದ ಅಡುಗೆಯನ್ನ ಮಾಡಿದ್ರು. ಜೊತೆಗೆ ಚಿಕ್ಕಪುಟ್ಟ ತರಕಾರಿ, ಕುರುಕುಲು ತಿಂಡಿಯನ್ನ ತಂದು ಶಾಲಾ ಸಂತೆಯಲ್ಲಿ ಮಾರಾಟ ಮಾಡುವ ಮೂಲಕ ವ್ಯಾಪಾರ ಜ್ಞಾನವನ್ನ ಕೂಡ ಬೆಳೆಸಿಕೊಂಡ್ರು. ಇನ್ನು ಶಾಲಾ ಮುಖ್ಯಸ್ಥ ನಂಜುಂಡಯ್ಯ ಅವರು ಪ್ರತಿ ಸ್ಟಾಲಿಗೂ ತೆರಳಿ ಮಕ್ಕಳು ತಯಾರಿಸಿದ ಅಡುಗೆಯನ್ನ ಸವಿದಿದ್ದು, ಶುಚಿಯಾಗಿ ರುಚಿಯಾಗಿ ಅಡುಗೆ ಮಾಡಿದ ಮಕ್ಕಳಿಗೆ ಬಹುಮಾನವನ್ನ ಕೂಡ ವಿತರಿಸಿದ್ರು. ಜೊತೆಗೆ ಮಕ್ಕಳು ಸಾಮಾನ್ಯ ಸಂತೆಯಲ್ಲಿ ತರಕಾರಿ, ಎಳನೀರು ಮಾರಿ ಖುಷಿಪಟ್ಟರು. ಈ ವೇಳೆ ಮಾತನಾಡಿದ ಕಾರ್ಡಿಯಲ್ ಶಾಲೆಯ ಕಾರ್ಯದರ್ಶಿ ಎಂಕೆ ನಂಜುಂಡಪ್ಪ, ಶಾಲೆಯ ವಿದ್ಯಾರ್ಥಿಗಳಿಗೆ ವ್ಯವಹಾರದ ಕುರಿತಾಗಿ ಸಾಮಾನ್ಯ ಜ್ಞಾನ ಮತ್ತು ಜ್ಞಾನವನ್ನ ಹೆಚ್ಚಿಸುವ ಸಲುವಾಗಿ ಈ ರೀತಿಯ ಮೆಟ್ರಿಕ್ ಸಂತೆಯನ್ನ ಆಯೋಜಿಸಬೇಕು. ಇಲ್ಲಿ ಸ್ವತಃ ಮಕ್ಕಳೇ ಬೆಂಕಿಯನ್ನ ಬಳಸದೆಯೇ ಅಡುಗೆ ಮಾಡಿದ್ರು. ಜೊತೆಗೆ ಸಂತೆಯಲ್ಲಿ ತರಕಾರಿ ಮಾರಿರುವುದು ಸಂತಸ ತಂದಿದೆ ಎಂದಿದ್ದಾರೆ.
ಸಂಸ್ಥೆಯಲ್ಲಿ ಒಂದು ಏನು ಮಕ್ಕಳಿಗೋಸ್ಕರ ಇವತ್ತು ಫುಡ್ ಫೆಸ್ಟ್ ಅಂಡ್ ಮೆಟ್ರಿಕ್ ಮೇಳ ಅಂತ ನಡೀತಾ ಇದೆ. ಅಂದ್ರೆ ಇದರ ಉದ್ದೇಶ ಏನು ಅಂತಂದ್ರೆ, ಮಕ್ಕಳಲ್ಲಿ ಮುಂದಿನ ಭವಿಷ್ಯದಲ್ಲಿ ಅಂದ್ರೆ ಯಾವ ರೀತಿ ಅಂದ್ರೆ ಪ್ರತಿಯೊಬ್ಬರಿಗೂ ತಮ್ಮ ಜೀವನದಲ್ಲಿ ಬೇಕಾಗಿರೋದು ಪ್ರತಿಯೊಂದು ಅರ್ಥ ಆಗ್ಬೇಕು, ಅಂದ್ರೆ ಯಾವ ರೀತಿ ಪರ್ಚೇಸ್ ಮಾಡಬೇಕು ಅಥವಾ ಯಾವ ರೀತಿ ಅಂಗಡಿಗಳಲ್ಲಿ ನೋಡ್ಬೋದು ಅನ್ನೋ ಉದ್ದೇಶದಿಂದ ಮಕ್ಕಳೇ ತಯಾರು ಮಾಡಿದಂತ ಇವತ್ತು ಬಹಳ ಚೆನ್ನಾಗಿ ಮಾಡಿದ್ದಾರೆ. ನಾನು ಕೆಲವು ಅಂಗಡಿಗಳಲ್ಲೆಲ್ಲ ಟೇಸ್ಟ್ ಮಾಡಿದಾಗ ಚಾಟ್ಸ್ ಆಗ್ಬೋದು, ಬಹಳ ಚೆನ್ನಾಗಿದೆ. ಎಲ್ಲ ಐಟಮ್ಗಳು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮುಂದಿನ ಏನ್ ಅನುಕೂಲ ಆಗುತ್ತೆ ಮಕ್ಕಳಿಗೆ ಇದರಿಂದ ಅಂದ್ರೆ ವ್ಯವಹಾರ ವ್ಯಾಪಾರಗಳು ಯಾವ ತರ ಮಾಡಬೇಕು, ಜೀವನ ರೂಪಿಸ್ಕೊಳ್ಳೋದು ಯಾವ ರೀತಿ ರೂಪಿಸ್ಕೋಬಹುದು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಮಂಜುನಾಥ್ ಹೆಡ್ಮಾಸ್ಟರ್ ಮತ್ತು ಅವರ ಸಿಬ್ಬಂದಿಯವರು ಎಲ್ಲ ಬಹಳ ಕಷ್ಟಪಟ್ಟು ಮತ್ತು ಮಕ್ಕಳು ಮತ್ತು ಪೋಷಕರು ಬಹಳ ಅಂದ್ರೆ ಇಂಟ್ರೆಸ್ಟ್ ಆಗಿ ಸಪೋರ್ಟ್ ಮಾಡಿದ್ದಾರೆ. ಇಲ್ಲಾಂದ್ರೆ ಈ ಕಾರ್ಯಕ್ರಮ ಸಕ್ಸಸ್ ಆಗ್ಬೇಕು ಅಂದ್ರೆ ಪೋಷಕರ ಒಂದು ಮುಖ್ಯವಾಗಿ ಪೋಷಕರ ಸಹಾಯ ಮತ್ತು ಸಹಕಾರ ಬಹಳ ಮುಖ್ಯ ಆಗಿ ಈ ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇದೆ. ಮುಖ್ಯವಾಗಿ ಎಲ್ಲ ಪೋಷಕರು ಹಾಗೂ ಸಾರ್ವಜನಿಕರು ಕೂಡ ಬಂದು ಇನ್ನೂ ಇದನ್ನ ಯಶಸ್ವಿ ಮಾಡ್ಕೊಡ್ಬೇಕು.
ಇನ್ನು ಕಾರ್ಯಕ್ರಮದಲ್ಲಿ ಮಾತನಾಡಿದ ಕಾರ್ಡಿಯಲ್ ಶಾಲೆಯ ಮುಖ್ಯೋಪಾಧ್ಯಾಯರಾದ ಮಂಜುನಾಥ, ಈ ತರಹದ ಕಾರ್ಯಕ್ರಮಗಳನ್ನು ಮತ್ತಷ್ಟು ಹೆಚ್ಚಿಸಬೇಕೆಂದು ನಮ್ಮ ಶಾಲಾ ಶಿಕ್ಷಕ ವೃಂದದವರು ಯೋಜನೆಗಳನ್ನು ಹಾಕಿಕೊಂಡಿದ್ದಾರೆ. ಮಕ್ಕಳಿಗೆ ಅತಿ ಹೆಚ್ಚಿನ ಸಾಮಾನ್ಯ ಜ್ಞಾನ ನೀಡುವಂತಹ ಕಾರ್ಯಕ್ರಮಗಳನ್ನು ಕೂಡಿಸುವ ನಿಟ್ಟಿನಲ್ಲಿ ಶಾಲೆಯ ಎಲ್ಲಾ ವರ್ಗದವರು ಸಹಕರಿಸುತ್ತಿದ್ದಾರೆ ಎಂದಿದ್ದಾರೆ.
ಫೆಸ್ಟ್ ಮತ್ತೆ ಮೆಟ್ರಿಕ್ ಮೇಳನ ಆಯೋಜನೆ ಮಾಡಿದ್ದೀವಿ. ಸೊ ಇದ್ರ ಉದ್ದೇಶ ಏನಂದ್ರೆ, ನಮ್ಮ ಮಕ್ಕಳು ಏನು ಕ್ಲಾಸ್ ರೂಮ್ನಲ್ಲಿ ಕಲಿತಾರೆ, ಒಂದು ಯಾವುದೇ ಒಂದು ಬಿಸ್ನೆಸ್ ಟಿಪ್ಸ್ ಇರ್ಬೋದು, ಯಾವ ಥರ ಸೇಲ್ ಮಾಡಬೇಕು, ಪರ್ಚೇಸ್ ಮಾಡ್ಬೇಕಾದ್ರೆ ಯಾವ ಥರ ಟಿಪ್ಸ್ನ ಯೂಸ್ ಮಾಡಬೇಕು, ಮತ್ತೆ ಅದನ್ನ ವೇ ಮಾಡೋದಿರ್ಬೋದು. 1 kg ಆದರೆ ಯಾವ ಥರ ವೇ ಮಾಡೋದು, ಹಾಫ್ ಕೆಜಿ ಆದರೆ ಯಾವ ಥರ, 100 ಗ್ರಾಮ್ಸ್ ಆದರೆ ಯಾವ ಥರ, ಅದಕ್ಕೆ ಅಮೌಂಟ್ ಯಾವ ಥರ ಡಿಡಕ್ಟ್ ಮಾಡಿ ತಗೊಳ್ಳೋದು, ಇದನ್ನೆಲ್ಲ ಒಂದು ಪ್ರಾಕ್ಟಿಕಲ್ ಆಗಿ ಥಿಯರಿಟಿಕಲ್ ಆಗಿ ಕ್ಲಾಸ್ ರೂಮ್ಸಲ್ಲಿ ಹೇಳ್ಕೊಡ್ತೀವಿ. ಅದೆಲ್ಲ ಪ್ರಾಕ್ಟಿಕಲ್ ಆಗಿ ಎಕ್ಸ್ಪೀರಿಯನ್ಸ್ ಆದರೆ ಇನ್ನೂ ಒಂದು ಅನುಭವಾತ್ಮಕ ಕಲಿಕೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತೇನು ನಾವಿಲ್ಲಿ ನಮ್ಮ ಶಾಲೆನಲ್ಲಿ ಆಯೋಜನೆ ಮಾಡಿದ್ದೀವಿ. ಇದಕ್ಕೆ ಸಹಕರಿಸಿದಂಥ ನಮ್ಮ ಮ್ಯಾನೇಜ್ಮೆಂಟ್ ಅವರು ಇರ್ಬೋದು, ಮತ್ತೆ ಪೋಷಕರು ಅಷ್ಟೇ ಹೆಚ್ಚಿನ ರೀತಿಯಲ್ಲಿ ಸಹಕರಿಸಿ ಬಂದು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ನಾವು ನಮ್ಮ ಸಂಸ್ಥೆಯ ಪರವಾಗಿ ಮತ್ತು ನಾವು ವೈಯಕ್ತಿಕವಾಗಿ ಎಲ್ಲರಿಗೂ ಈ ಮೂಲಕ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಸಿರಾಜ್ ಅಹಮದ್, praja shakthitv, Madhugiri.